ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ನರಿ ಮತ್ತು ನಗಾರಿ. ಒಂದು ದಟ್ಟವಾದ ಕಾಡಿತ್ತು. ಅಲ್ಲಿ ಒಂದು ನರಿ ವಾಸವಾಗಿತ್ತು. ಆ ನರಿ ಪ್ರತಿದಿನ ಆಹಾರವನ್ನು ಹುಡುಕೊಂಡು ಹೋಗ್ತಿತ್ತು. ಒಂದಿನ ಹೀಗೆ ಆಹಾರವನ್ನು ಹುಡುಕ್ತಾ ಹುಡುಕ್ತಾ ಅದು ಆ ಕಾಡಿನ ತುದಿಗೆ ಬಂದ್ಬಿಡ್ತು. ಆಗ ಅದಕ್ಕೆ ಒಂದು ಬಂಡೆ ಕೆಳಗೆ ಯಾರೋ ಬಿಟ್ಟು ಹೋದಂಥ ಆಹಾರದ ತುಣುಕುಗಳು ಕಾಣಿಸಿದವು. ಅದನ್ನ ನೋಡ್ತಿದ್ದ ಹಾಗೆ ನರಿ ಬಾಯಲ್ಲಿ ನೀರು ಊರಕ್ಕೆ ಶುರು ಮಾಡ್ತು. ತಕ್ಷಣ ಅದು ಸುತ್ತಮುತ್ತ ಯಾರಾದರೂ ಇದ್ದಾರಾ ಅಂತ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಕಡೆ ಸುತ್ತ ತಿರುಗಿಸಿ ಕಣ್ಣನ್ನ ನೋಡ್ತು. ಯಾರೂ ಕಾಣಿಸ್ಲಿಲ್ಲ. ಅಬ್ಬಾ, ಇಲ್ಲಿ ಯಾರೂ ಇಲ್ಲ ಅಂತ ಅಂದುಕೊಂಡು ಆ ಆಹಾರವನ್ನು ತಿನ್ನೋದಕ್ಕೆ ಅಂತ ಬಂತು. ಆದ್ರ ಸಮೀಪ ಬರ್ತಿದ್ದ ಹಾಗೆ ಆ ನರಿಗೆ ಧಡ್ ಧಡ್ ಅಂತ ಒಂದು ಶಬ್ದ ಕೇಳಿಸ್ತು. ತಕ್ಷಣ ನರಿ ಶಾಕ್ ಆಗಿ, ಏನಪ್ಪ ಇದು, ಯಾವುದಿದು ಶಬ್ದ ಅಂತ ದೂರ ಸರಿತು. ತಕ್ಷಣ ಅದನ್ನು ಕೇಳಿಸ್ಬೇಕು ಅಂತ ಎಲ್ಲಿ ನೋಡಬೇಕು, ಯಾವ ಶಬ್ದ ಇದು ಅಂತೇಳಿ ಸುತ್ತ ಕಣ್ಣು ತಿರುಗಿಸಿ ನೋಡ್ತು, ಕಿವಿ ಅಗಲ ಮಾಡಿ ಕೇಳಿಸ್ಕೊಂತು. ಅದಕ್ಕೆ ಏನು ಕೇಳಲಿಲ್ಲ, ಏನು ಕಾಣಿಸ್ಲೂ ಇಲ್ಲ. ಸರಿಯಪ್ಪ, ಯಾವ ಶಬ್ದ ಏನೋ, ನನಗೆ ಏನೋ ಭ್ರಮೆ ಆಗಿರ್ಬೋದು, ಇಲ್ಲಿ ಯಾವ ಶಬ್ದನೂ ಇಲ್ಲ, ನಾನು ನನ್ನ ಸಮಯವನ್ನು ಹಾಳು ಮಾಡ್ಕೊಳ್ಬಾರ್ದು, ಇಲ್ಲಿ ಒಳ್ಳೆಯ ಆಹಾರ ಇದೆ ಅಂತ ಹೇಳಿ ಮತ್ತೆ ಆ ಆಹಾರಕ್ಕೆ ಅಂತ ಬಾಯಿ ಹಾಕ್ತು. ಆಗ ಮತ್ತೆ ಇದ್ದಕ್ಕಿದ್ದಂತೆ ಢಮ್ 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 ಅಂತ ಶಬ್ದ ನರಿಗೆ ಕೇಳಿಸ್ತು. ಈ ಸರಿ ಜೋರಾಗಿ ಶಬ್ದ ಬಂತು. ನರಿಗೆ ಒಂಥರ ಭಯ, ದಿಗಿಲು ಎಲ್ಲ ಶುರುವಾಯಿತು. ಆಗ ಅದಕ್ಕೆ, ಓಹೋ, ನನ್ನನ್ನು ಯಾರೋ ನೋಡ್ತಾ ಇದ್ದಾರೆ, ಹಾ ನಾನು ಆಹಾರಕ್ಕೆ ಅಂತ ಬಾಯಿ ಹಾಕಿದ ತಕ್ಷಣ ಈ ಶಬ್ದ ಬರ್ತಾ ಇದೆ, ಯಾರೋ ಇದ್ದಾರೆ, ಯಾರೋ ನನ್ನ ನೋಡ್ತಾ ಇದ್ದಾರೆ ಅಂತ ಅದಕ್ಕೆ ಒಂದು ಆಲೋಚನೆ ಬಂತು. ಸರಿ, ಯಾರೋ ಈ ಮರದ ಹಿಂದೆ ಬಚ್ಚಿಟ್ಕೊಂಡಿರ್ಬೋದು, ನೋಡೋಣ ಅಂಥೇಳಿ ಅದು ಮರಗಳ ಹಿಂದೆ, ಪೊದೆಗಳಲ್ಲಿ ಎಲ್ಲ ಕಡೆ ಹುಡುಕ್ತು. ಅಂದರೂ ಯಾರೂ ಸಿಗಲಿಲ್ಲ. ಈಗ ನರಿಗೆ ಇನ್ನೂ ಭಯ ಹೆಚ್ಚಾಯಿತು. ಅಯ್ಯಯ್ಯೋ, ಈ ಶಬ್ದ ಭೂತನೋ ಅಥವಾ ರಾಕ್ಷಸನೋ ಇರಬೇಕು, ಅಯ್ಯಪ್ಪ, ಈ ಆಹಾರನೂ ಬೇಡ, ಏನೂ ಬೇಡಪ್ಪ, ಬೇಗ ಈ ಜಾಗನ ಖಾಲಿ ಮಾಡಬೇಕು ಅಂತ ನರಿ ಅಂದ್ಕೊಂತು. ಅಷ್ಟರಲ್ಲಿ ಅದಕ್ಕೆ ಒಂದು ಮರದ ಕೆಳಗಡೆ ಏನೋ ಒಂದು ವಸ್ತು ಕಾಣಿಸ್ತು. ಏನಿದು ಅಂತ ನೋಡಬೇಕು ಅಂತ ನೋಡಿದಾಗ ಅದು ಒಂದು ನಗಾರಿಯಾಗಿತ್ತು. ಮರದ ಕೊಂಬೆಗಳು ಆ ನಗಾರಿ ಹತ್ತಿರಕ್ಕೆ ಇಳಿ ಬಿದ್ದಿದ್ವು. ಜೋರಾಗಿ ಗಾಳಿ ಬೀಸಿದಾಗ ಆ ಕೊಂಬೆಗಳಿದಾವಲ್ಲ, ಮರದ ಕೊಂಬೆಗಳು ಗಾಳಿ ಬೀಸಿದ್ರಿಂದ ಅತ್ತ ಇತ್ತ ಅವು ಓಡಾಡ್ತಾ ಇದ್ವು. ಆ ಮರದ ಕೊಂಬೆಗಳು ಆ ಕಡೆ ಈ ಕಡೆ ಓಡಾಡ್ತಿದ್ದಾಗ ಅಲ್ಲೇ ಇತ್ತಲ್ಲ ನಗಾರಿ, ಅದಕ್ಕೆ ತಾಗಿದಾಗ ವಿಚಿತ್ರವಾದಂಥ ಶಬ್ದ ಬರ್ತಿತ್ತು. ಜೋರಾಗಿ ಗಾಳಿ ಬೀಸಿದಾಗ ಢಮ್ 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 ಅಂತ, ನಿಧಾನಕ್ಕೆ ಗಾಳಿ ಬೀಸಿದಾಗ ಧಡ್ ಧಡ್ ಅಂತ ಶಬ್ದ ಬರ್ತಿತ್ತು. ಈಗ ಇದನ್ನ ನರಿ ನೋಡ್ತು. ಅಯ್ಯೋ, ನಾನೊಬ್ಬ ಪೆದ್ದ, ಇದು ಬರೀ ನಗಾರಿ ಅಷ್ಟೇ ಅಂತ ನರಿ ನಿರಾಳವಾದ ಉಸಿರು ಬಿಡ್ತು. ಆ ನಗಾರಿ ಹತ್ರ ಕೂಡ ಯಾರೋ ಒಂದಿಷ್ಟು ಆಹಾರವನ್ನ ಬಿಟ್ಟಿದ್ರು. ಓ, ಬಹುಶಃ ಯಾರೋ ಈ ನಗಾರಿಯ ಮಾಲೀಕರೇ ಇಲ್ಲಿ ಓಡಾಡುವಾಗ ಇದನ್ನ ಮರೆತು ಈ ನಗಾರಿಯನ್ನ ಬಿಟ್ಟು ಹೋಗಿದ್ದಾರೆ, ಈ ಆಹಾರವೂ ಅವರೇ ಬಿಟ್ಟು ಹೋಗಿರ್ಬೋದು ಅಂತ ಯೋಚಿಸಿ ನರಿ ದೆವ್ವ ಭೂತಗಳ ಭಯವನ್ನ ಬಿಟ್ಟು ಧೈರ್ಯದಿಂದ ಅಲ್ಲಿರುವಂಥ ಅಲ್ಲಿದ್ದಂಥ ಆಹಾರವನ್ನ ತಿನ್ನೋದಕ್ಕೆ ಶುರು ಮಾಡ್ತು. ಹೊಟ್ಟೆ ತುಂಬ ಆ ಆಹಾರವನ್ನ ತಿಂದು ಆವಾಗವಾಗ ಗಾಳಿ ಬೀಸಿದಾಗ ಡಬ್ ಡಬ್ ಅಂತ ಶಬ್ದ ಬಂದರೂ ಕೂಡ ಭಯ ಪಡದೆ, ಓ ಇದು ನಗಾರಿ ಶಬ್ದ ಅಂತ ಹೇಳ್ಕೊಂಡು ಹೊಟ್ಟೆ ತುಂಬ ತಿಂದು ಮನೆ ಕಡೆ ಅಂದರೆ ತನ್ನ ಕಾಡಿನ ಒಳಗಡೆ ವಾಪಸ್ ಹೋಯ್ತು. ನೋಡಿ, ನಾವು ಸುಮಾರು ಸಲ ಭಯ ಪಟ್ಕೊಂಡಿರ್ತೀವಲ್ವಾ? ನಾವೆಲ್ಲೋ ರಾತ್ರಿ ಹೊತ್ತು ಕತ್ತಲ್ಲಿ ಹೊರಡ್ತಾ ಇದ್ದೀವಿ ಅಂದ್ಕೊಳ್ಳಿ, ಹೋಗ್ಬೇಕಾದ್ರೆ ಯಾವುದೋ ಒಂದು ಚಿಕ್ಕ ಶಬ್ದ, ಎಲೆ ಅಳಗಾಡಿರೋ ಶಬ್ದ ಆದರೂ ಕೂಡ ನಮ್ಮ ಕಾಲಿಂದನೇ ಜೋರಾಗಿ ಶಬ್ದ ಬಂದರೆ, ಅಥವಾ ಗಾಳಿಗೆ ನಮ್ಮ ಬಟ್ಟೆ ಅಲಗಾಡಿ ಆ ಶಬ್ದ ಬಂದರೂ ಕೂಡ ನಮಗೆ ಭಯ ಆಗ್ತಾ ಇರುತ್ತೆ. ಮೂಲ ಭಯ ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತೆ. ಏನದು ಶಬ್ದ ಅಥವಾ ಎಲ್ಲೋ ಒಂದು ದೂರ ಶಬ್ದ ಆದಾಗ ಅದು ಏನು ಅಂತ ನೋಡಿದಾಗ ನಮಗೆ ಅರ್ಥ ಆಗುತ್ತೆ, ನಿಜವಾದ ಅರ್ಥ ಆಗುತ್ತೆ. ಇಲ್ಲ ಅಂದರೆ ನೋಡ್ದೇನೆ ಯಾರೋ ಹೇಳಿದ ಮಾತು ಕೇಳಿ ಅದನ್ನು ನಾವು ಮುಂಚೆನೇ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಆ ಹುಣಸೆ ಮರದ ಮೇಲೆ ದೆವ್ವ ಇದೆ ಅಂತ ಮುಂಚೆಯಿಂದನೂ ಬಂದಿರೋ ಶ ಒಂದು ವಿಷಯನ ನಾವು ಯಾವಾಗಲೂ ಅದನ್ನು ಏನಿದೆ ಅದು ಅಂತ ನಿಜವನ್ನು ಅರ್ಥ ಮಾಡ್ಕೊಳ್ಳದೆ ಹುಣಸೆ ಮರದಲ್ಲಿ ದೆವ್ವ ಇದೆ, ಹುಣಸೆ ಮರದಲ್ಲಿ ದೆವ್ವ ಇದೆ ಅಂತೇಳಿ ನಂಬ್ಕೊಂಡ್ಬಿಟ್ಟಿರ್ತೀವಲ್ಲ, ಹಾಗೆ ಆಗಿತ್ತು. ಆದರೆ ನರಿ ಹಾಗೆ ಮಾಡಲಿಲ್ಲ. ಏನಿದೆ ಅದು ನಿಜವಾದ ಶಬ್ದ ಅಂತೇಳಿ ಹುಡುಕ್ತಾ ಹೋದಾಗ ಅಲ್ಲಿದ್ದಂಥ ಒಂದು ನಗಾರಿ ಕಾಣಿಸ್ತು. ನೋಡಿ, ಈಗ ನರಿ ಅಲ್ಲಿ ಹೋಗಿ ಹುಡುಕದೇ ಇದ್ರೆ ಅದು ನಗಾರಿ ಶಬ್ದ, ಅದು ನಗಾರಿ ಅಂತ ಗೊತ್ತಾಗ್ತಾನೇ ಇರಲಿಲ್ಲ. ಅದು ದೆವ್ವ ಇದೆ ದೆವ್ವ ಇದೆ ಅಂತ ಭಯ ಪಟ್ಕೊಂಡು ಹೋಗ್ಬಿಡ್ತಿತ್ತು. ಆಗ ಆ ಕಾಡಲ್ಲಿರೋ ಎಲ್ಲ ಪ್ರಾಣಿಗಳಿಗೂ ಇದು ಅಲ್ಲಿ ದೆವ್ವ ನೋಡ್ದೆ ಕಣ್ರೋ, ದೆವ್ವ ನೋಡ್ದೆ ಕಣ್ರೋ ಅಂತ ಹೇಳಿದರೆ ಅವರು ಕೂಡ ನೆಕ್ಸ್ಟು ಅದು ಏನು ಅಂತ ವಿಚಾರ ಮಾಡದೆ, ಓ ಆ ಮರದತ್ರ ದೆವ್ವ ಇದೆ ಕಣ್ರೋ, ಓ ಆ ಮರದತ್ರ ದೆವ್ವ ಇದೆಯಂತೆ ಅಂತ ಇಡೀ ಕಾಡಿಗೆನೆ ಸುದ್ದಿ ಆಗ್ಬಿಡ್ತಿತ್ತು. ಅದಕ್ಕೆ ನಾವು ಯಾವುದೇ ಒಂದು ವಿಷಯವನ್ನು ನಂಬೋದಕ್ಕಿಂತ ಮುಂಚೆ ಅದು ಏನು ಎತ್ತ ಅಂತೇಳಿ ಎಲ್ಲವನ್ನ ಸಮಗ್ರವಾಗಿ ಕೂಲಂಕುಷವಾಗಿ ಅರ್ಥ ಮಾಡ್ಕೋಬೇಕು ಅನ್ನೋದು ಈ ಕಥೆಯ ಸಾರಾಂಶ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.